ಅಲ್ಲಿಗೆ ಮಸ್ತ್ ಜನ ಉಲ್ಲೇರು ಫ್ಯಾನ್ಸ್ ಪೂರ.
ಬೊಕ್ಕಲ್ ಬೇಲೆಡು ಕೊಯ್ಪುನ ಬೊರಿಪುನ ಏರು ಧೈರ್ಯ ನಾಳೆ.
ಒಂದೊಂದು.
ಪ್ರತಿಯೊಂದು ಬೇಲೆಲ್ಲ ಗೊತ್ತುಂಟಲ್ಲ.
ಕೊರ್ತೆ ಮಗಲತ.
ಹಾಂ, ಬರ್ತೀನಿ.
Hello hello.
ಇಜ್ಜೇರು ಇಲ್ಲಲ್ಲಿ ಏರ್ಲ ಇಜ್ಜೇರ ಅಂದು ಅಲ್ಲದು ಬಿನ್ನೇರು ಹತ್ತೀನಿ. ಯಾ ಬರ್ಪೆ, ಯಾ ಬರ್ಪೆ ನಾ.
Thank you, thank you ಜಯಂತಣ್ಣ.
Welcome.
ಪೋಯ್ ಸತಿ ಬನ್ ಪೋಯ್ ಸತಿ ಬನ್ನಾಗ ಇರ್ನ ಮೆಗ್ಗೆ ಸಾತ್ ತೋಜದೇರಿ, ಇನಿ ಈರ್ ತೋಜ ಜಯಂತನ್ನೇ ದುಂಬುದ ಕಾಮಿಡಿ ಆಕ್ಟರ್.
ಬಂದದ ಗೊರಿಯತ್ತ ಭಾರಿ ಖುಷಿ ಅಂಡರಿ. ಒಂಜಿ ಒಪ್ಪಂದ ಉಂಡು.
ಒಪ್ಪಂದ ಉಂಡು.
ಆತ.
ದುಂಬುದ ಬಾರಿ ಮಲ್ಲ ಕಾಮಿಡಿ ಆಕ್ಟರ್ ಜಯಂತನ್ನಿ. ಸರಿ ಸರಿ.
ಬರ್ಪೆನ, ಬಾಯ್.
ಅಲ್ಲ, ಶುರು ಮಾಡ್ತಲ್ಲ. ರರ್ತಿಕುಲು ಉಂಡು ನೆಟ್ಟದ. ಸೆಕೆಂಡ್ ಟೈಮ್ ರಂಜಿತನ ಇಲ್ಲ ಬರ್ತೀನಿ.
ನೆಟೆ ಬಂದಾಗ ಕೂಲಿಂಗ್ ಗ್ಲಾಸ್ ಬೊಡ್ಚಿ.
ಅವು ಪಾಂತೆ ಪೂರ್ಣ ಅವಳು. ನಮಸ್ಕಾರ ಅಮ್ಮ. ಇಂದೇ ರಂಜಿತ ನಮ್ಮ ಉಳ್ಳೇರು ಇಂದೇ ಹೆಂಗ್ ಗೊತ್ತಲ್ಲ ಎನ್ನ ಸಂದೀಪ್.
ಗೊತ್ತಾಂಡು ಬಂಡಲ್ ಬರ್ಪೆರ್ಲಿ.
ನಮಸ್ತೆ. ಜ್ವರನಾ? ಹಾ, ಜ್ವರ ಬೊಕ ಎಂಚಲ್ಲಾರು? ಇಂದೇ ರಂಜಿತನ ಪಪ್ಪಲ್ಲೇರು ಮೂಲು. ಪಾಪ ಜ್ವರ ರೇ.
ನಮ್ಮ ಸ್ವೀಟ್ ಇಷ್ಟ.
ಅಂದ ರಂಜಿತನ ಪುಚ್ಚೆದುಡಿ.
ಸೋಕಿಜ್ಜ.
ಸೊ ಎಂಜ ಪುದಾರಿ ಪುಚ್ಚೆ ಪುದಾರಿ ಜಿನ.
ಮಿಂಟಿ, ನಾನು ಚಿಂಟಿ.
ಇನ್ನು ಮಿಂಟಿಗೆ ನಾನು ಚಿಂಟಿ ಓಡಿ ಹೋದ್ರೆ ಗೊತ್ತಿದೆ. ಒಂಜಿ ಮಿಂಟಿ ಮಿಂಟಿನ ಚಿಂಟಿಲ ಬೊಕ್ಕೊಂದು ತೋರ್ದೆ ಕುಂಟಿ. ತುಲೆ ರಂಜಿತಲ್ಲ ತುಲೆ ಪಾಪ. ಯಾನ್ ಅಲ್ಲಿಗೆ ಏಪಲ ಸಪೋರ್ಟ್ ದೇಪಣ್ಣಗ ಜಯಂತನ್ನೇ ಬಣ್ಣಗಲ ಪನ್ನೊಂದು ಬತ್ತಿನವೇ ದೇಪಣ್ಣ ಒರ್ತೆ ಮಗಲ್ ಮೋಕೆದ ಮುಕಲ್ನ ಇಲ್ಲದ ಬೇಲೆ ಪೂರ ಮನ್ಪಾಲ್. ತುಲೆ ಕೋಡೆ ಲಂಚನೆ ಗೊಬ್ಬರ ಪೂರ ತುಂಬುದು ಮಸ್ತ್ ಗೊಡ್ಡು.
ಆಯ್ತಾ, ನಾನು ಟೈಲರಿಂಗ್ ಕ್ಲಾಸ್ ಒಂದಿಲ್ಲ.
ಅಂದ.
ಹಂಗೆ ಬಂದರೆ.
ತುಲೆ ರಂಜಿತನ್ ಮಾತ ನಿಕುಲು ಸಪೋರ್ಟ್ ಮಲ್ಪಲೆ. ಬರ್ಪೆ ಯಾ ಬನ್ನ ಬರ್ಪೆ ಎಂಕಿತ್ತೆ ಯಾ.
ಜನನ್ನ ಒಲಿತ ರೆಡಿ ಒಂದಿಪ್ಪ.
ಜನನ್ನವಳು.
ಯಾಮಂಡೆ ಈ ಅಡಿಗೆ ಮನ್ಪರೆ ಬರ್ಪಾರ.
<laughs> ರಂಜಿತಾ ಎಂಕೈತೆ ಒಂಜಿ ಅಲ್ಲ ಏರ್ ಫ್ರೆಂಡ್ ನಿಕ್ಲೆ ಫ್ರೆಂಡ್ ಅದ ನಿನ್ನ?
ಎಂಕ ಇಂಕ ಚಡ್ಡಿ ದೋಸ್ತಿ.
ಚಡ್ಡಿ ದೋಸ್ತಿ, ಪ್ಯಾಂಟ್ ದೋಸ್ತಿ, ಚುಡಿದಾರ ದೋಸ್ತಿ ಅಲ್ಲ ರಂಜಿತಾ ಅಲ್ಲ ಒಂಜಿ.
ಸೆಲೆಬ್ರಿಟಿ ಬೈದೇರ್.
<laughs> Thank you, thank you. ಯಾನ್ ಲಂಚನೆ ಯಾನ್ಲ ಯಾನ್ ರಂಜಿತಾ ಮಸ್ತ್ ಸಪೋರ್ಟ್ ಮನ್ಪೆ ದಾಯ ಬನ್ನಗ ಯಾನ್ ಒಂಜಿ ಯೂಟ್ಯೂಬ್ ಮಂತದ ಅಲ್ಲ ಬರ್ತ್ಡೇ ಬತ್ತಿತ್ತೆ ಐದಕ್ಕೆ ಮಸ್ತ್ ಹೆಂಗ್ ಮಸ್ತ್ ಜನ ಪಂಡೆ 2 ವರ್ಷ ಆಂಡ್.
ವರ್ಷದ ಬರ್ಡೇ.
2 ವರ್ಷ.
21 ವರ್ಷ ಅವನೆಲ್ಲ ಅಂಚ.
ಅಂಚ ಇನಿ ಕೂಡ ಅವರ ಬತ್ತೆ ದೇವನ್ನಾಗ ಅಲ್ಲೊಂಜಿ ಚಡ್ಡಿ ದೋಸ್ತಿನಕಲ್ ನಾವು ಇಲ್ಲೋ ಕೇಳ್ಗೆ ಬರಂದ ಬೆಚ್ಚೋಡು.
ರಿಲೇಷನ್ ಯಾನ್ ಮಾಮಿ ಅವಡಲೆಗ್.
ಅಂದ.
ಆಂಡ ಎಂಕ್ಲಿ ತಕ್ಕ ಮೆಗ್ದಿಲಕ ಮಸ್ತ್ ಕ್ಲೋಸ್ ಇಲ್ಲ, ಫ್ರೆಂಡ್ಸ್ ಫ್ರೆಂಡ್ಸ್ ಆದ್ ಪಂಡ ಎಂಕ್ಲೆಗ್ ಬೇತೆ ಇಂಚ ಕ್ಲೋಸ್ ಇಜ್ಜಿರೆ ಎಲ್ಲ. ಎಂಕ್ಲ ಅರ್ಜನ ಓಡೆ ಹೋಪುಂಡಲ ಅಂಚೆನೆ, ಎಂಕ್ಲೆ ರಾಯ್ ಅಂಚೆನೆ, ಎಂಕ್ಲೆ ಎಂಕ್ಲೆ ಕ್ಲೋಸ್ ಇಜ್ಜ ಬಾಕಿದಕ್ಲ ಪಾತಿರುವ ತಿಕ್ಕುನ ಮಾತಾಡಲ. ಅಂಡ ಎಂಕುಲು ಅರ್ಜನ ಮಾತ ಶೇರ್ ಮಾಡ್ತೇವೆ ಪರ್ಸನಲ್.
ಖಂಡಿತ.
ದಾದ ಇಪ್ಪುಂಡಲ.
ಒಂದು ರಂಜಿತಾಗಿ ಇನಿ ಮೂಲೊಂದತ್ತು ಯಾನಿತ್ತೆ ದುಬೈಗ್ ಓಲಂಡಲ ಪೋದು ಬಾಂಬೆಗ್ ಮಿನಿ ಪೋದಿತ್ತೇನ.
ಬೇರೆ ಮಸ್ತ್ ಟ್ಯಾಲೆಂಟೆಡ್ ನಮ್ಮ ಊರದ ಆಲ.
ಅಂಚದಾಲ ಎಜ್ಜ ಎನ್ ಯಾನ್ ಮಸ್ತ್ ಜನ ಕೇನುವೆರು ಈರ್ ನೆಟ್ ರಂಜಿತನ ಯೂಟ್ಯೂಬ್ ಇತ್ತಾರತ್ತ ಅಂದೆ ಕೇನ್ ದ್ಯಾಪಣ್ಣಗ ರಂಜಿತ ಎನರ್ದು ಮಲ್ಲ ಫೇಮಸ್ ಆತ ಎಂಕಲ ಊರುಡು. ಅಂಚ ಅಲ್ಲಿ ಮಸ್ತ್ ಹಾರ್ಡ್ ವರ್ಕ್ ಐಕೋಸ್ಕರ ಎಂಕಲ್ಡ ಮಸ್ತ್ ಖುಷಿ ಆಪುಂಡು.
ಅಂದೆ ಮಸ್ತ್ ಟಫ್ ಒಂದೊಂದಿತ್ತೆ ಲೈಫ್ ಮಾತ. ದೇವಂಡ ಕೆಲವೊಂದು ಸರ್ತಿ ಹುಷಾರಿಪ್ಪು ಜೊತೆ ಅಪ್ಪ ಅಮ್ಮಗ ಅಮ್ಮಗಳ ಮರ ಕಾರ್ ಬೇನ ಬರ ಸ್ಟಾರ್ಟ್ ಆಗಿತ್ತು ಆಯ್ತಾ. ನಾನು ಟೈಲರಿಂಗ್ ಕ್ಲಾಸ್ ಹಿಂಗೆ ಮೇಂಟೈನ್ ಆವೊಂದಿಜ್ಜಿ, ಬೇಗ ಹಾಕೋದು ಬೇಲೆ ಪೂರ ಮಂತದ್ದು. ದೇವಣ್ಣ ಒಂಜಿ ದಾದಾನೆಲ್ಲ ಕಲ್ತದೆ ಅನ್ ಬೋಡದ ಐಕ್ ಒಂಜಿ ಟೈಲರಿಂಗ್ ಮನ್ಪುಗ ಅಂದ್ ಸ್ಟಿಚಸ್ ಪೂರ ಮನ್ಪೆನೆ ಡ್ರೆಸ್ ಪೂರ ಕೊಲ್ಲದು ಆಯ್ತು. ಬೊಕ ಫ್ಯಾಷನ್ ಡಿಸೈನರ್ ಉಂಡು ಆಯ್ತು ಅಂಚ.
ಓಕೆ ರಂಜಿತಾ, ಈ ದಾದ ಮನ್ಪರ ಮನ್ಪು ಯಾನೊಂಜಿ ಬ್ರದರ್ ಲೆಕ್ಕ ಒಂಜಿ ಆಸ್ ಎ ಫ್ರೆಂಡ್ ಬ್ರದರ್ ಎಂಚಿನ ಐಕ್ ಸಪೋರ್ಟ್ ಬೋಡ ಯಾನ್ ಮನ್ಪೆ ಖಂಡಿತವಾದ್ಲ. ದಾಗೋಸ್ಕರ ಪನ್ನಗ ಇನಿ ರಂಜಿತಾ ಖಾಲಿ ಒಂಜಿ ಇಂತ ವೀಡಿಯೋ ಪೂರ ಮಂತೊಂದು ಇತ್ತಲ್, ಓ ಡಬ್ ಮ್ಯಾಶ್ ಅಂಚ ಮಲ್ತೊಂದು ಇತ್ತಲ್. ಇನಿ ರಂಜಿತಾ ಸ್ಟಾರ್ಟ್ ಮಂತೀನಿ, ಬಟ್ ಅಲ್ಲಿ ಅಲ್ಲ ಬೇಲೆನೆ ಒಂಜಿ ವೀಡಿಯೋ ಮಂತ ತೋಜಾಯಲ್ ಪಂಡ ಯಾನ್ ಈತ್ ಬೇಲೆ ಮಲ್ತೊಂದು ಇತ್ತಲೆಕನೆ ಅಲ್ಲಿ ವೀಡಿಯೋ ಮಂತಲ್.
ಬೆಂಚ್ ಇತ್ತುಂಡ ಅಂಚೆನೆ ಇತ್ತೆಲ್ಲ ಬೇರೆ ಏತ್ ಫೇಮಸ್ ಅಂಡಲ್ಲ ಕಮ್ಮಿ ಆತಿಚ್ಚಿ.
ಇಜ್ಜಿ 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 ಇಜ್ಜಿ, ಬೇಲೆ ಮನ್ಪೋಲ ಬೇಲೆ ಮಂತಿನೆಟ್ಟಿ ಅಲ್ಲಿಗೆ ಈತ್ ಮಸ್ತ್ ಜನ ಅಲ್ಲಿಗೆ ಲೈಕ್ ಆಪುನಾರೆ, ಮಸ್ತ್ ಜನ ಲೈಕ್ ಮನ್ಪೇರ್. ಯಾಪನ ಅಲ್ಲ ಹಾರ್ಡ್ ವರ್ಕ್ ತೂತೇರು ಮಾಡ್ತೇರು ಲೈಕ್ಗೋಸ್ಕರ. ಬೊಕ್ಕೊಡ್ ತಿನ್ನ ಫ್ರೆಂಡ್ ಏರು ಯೂಟ್ಯೂಬರ್ ಡಾಲಿ ಅದ.
ಹಾ ಅಂದ್ ಆರ್ಲ ಮಸ್ತ್ ಇಟ್ಟೈತೆ, ಆರ್ಲ ಮಸ್ತ್ ಅರೆಗೆ ಎನರ್ಜಿ ಜಾಸ್ತಿ ಕಷ್ಟ ದೇಪಂಡ ಹೋಗಿ ಅಮ್ಮ ಬೊಕ್ಕ ಆರೋಗ್ಯ.
ಹೆಂಗೆ ಮಸ್ತ್ ಖುಷಿ ಅಂತ ದೇಪಣ್ಣಗ ಆರೊಂಜಿ ಮಣಿ ನೆಟ್ ಇಂಟರ್ವ್ಯೂ ಒಂಜಿ ವರ್ಡ್ ಪಂಡೇರತ್ತ ಅವು ದೇಪಣ್ಣಗ ಆ ಬಂಗ ಇತ್ತನ್ನ ಮಾತ್ರ ಅಂಚಿನ ಪುರ ಕೆಲವು ವಿಷಯ ಪುರ ಬರ್ಪುಂಡು ಅರಡಲ್ಲ ಹೆಂಗೆ ಮಸ್ತ್ ಖುಷಿ ಅಂತ.
ಇಂಟರ್ವ್ಯೂ. ಆಡ ಮಸ್ತ್ ಕಲ್ಪರೆ ದಿಪ್ಪುಂಡು.
ಇಂದೇನ ಇಲ್ಲಿ?
ಹಾ ಅಂದ್ರೆ ಫೈನಲಿ ಇಲ್ಲಿ ಬತ್ತಾ. ಅದು ಬಂಡ.
ಏರುಂಡೆ?
ಇಲ್ಲಿ ಲಾಸ್ಟ್ ಕೋಡಿ ಇಡ್ತು ಏತ್ ಬಂಗ.
ಓಲ್ ಮೂಲ ಜನನಿಯೇ ಜನನಿ ಓ ಜನ
ಟಿಂಗ್ ಟಿಂಗ್ ಮಾಡ್ಬೋಣ ನಮ್ಮ.
ಜನನಿ ಜನನಿ ಲಜ್ಜಿ ನರಮಾಣಿ ಲಜ್ಜಿ ಮೂಲ ಮೂಲ ಆಟ ಉಂಡು ನಾನು ಪೂರ ಕುಂಟ ಆಟಿಡ್ದೇರು. ಅತ್ತ ಎಂಜ ಆಟ ಉಂಟು.
ಯಾನ್ ಆ ನಾಯಿ ಬೆಲ್ಲ ಹತ್ತದೆ ಒಟ್ರಾಸು ಬೆಲ್ಲ ಉಂಟು. ಹಾ, ಬೆಲ್ಲೊತ್ತು. ಹೆಂಗ್ ಪದ್ಯ ಬಂದು ಪದ್ಯವನ್ನು ಮಾತ್ರ ಬರ್ಪುಲ್ಲ ಪದ್ಯ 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 ಬಲತ್ತ ಕಾರ್ದಿದ್ದು ಮತ್ತೆ. ಹಾ, ಅಂದ ನಮಸ್ಕಾರ ನಾಯಿ. ಆ ಅಮ್ಮಲ್ಲೇ ಮುಳು ಬತ್ತೆ ರಾಜ ಅಂಡ ಕೋಪ ಪೋಂಡ ಅದೇ. ಕೋಪ.
ಯಾರೇ ನಾಟಕ ಮತ್ತೆ ಇತ್ತನದ ಮಸ್ತ್.
ಪೋಂಡ. ಅವೇ ಬಚ್ಚಿದಿನಿ ಅಲ್ಲ, ಬಚ್ಚಿದಿನ ನನ್ನ ಮೂಜೇ ತಿಂಗಳು ಪೂನು, ನನ್ನ 3 ತಿಂಗಳು ಪೂನು.
ಅದಕ್ಕೆ ಬೊಕ್ಕನೆ ಗೊತ್ತು ಮನದ ಮುಂದೆ ಒಂದು ವಾರ
ಜಾತ್ರೆ ಲೋಟ ಉಂಬುದಿಲ್ಲ. ಹಾ, ಒಂದು ರಂಜಿತಡ ಕೇನ್ ಗೈತೆ ನಿನ್ನ ಆನೆ ಎಂಚೊಪ್ಪಡು ಪನ್ ಕೈತಲ್ ಬಲ್ ಚೂರು ಕೇನುಜಿ ಇಡವಲ್ಲ ಜೂಮ್ ಮಲ್ಪರ ಉಂಟು. ಹಾ.
ಅರ್ಧ ಆರ್ ಬನ್ನಲೆ ಅರ್ಧ
ಹಾ, ಎಂಚಲ ಪನ್. ಹಾ, ನಿನ್ನ ಆನೆ.
ಏನಾಲೆ ಕಣೆ ಕಲರ್.
ಪೊನ್ನಲ್ಲೇ ಪೊನ್ನೆನಾ? ಟೀ ಬಂದು ಅನ್ಬುದಿ ಬೋಡ ಬೋಡ.
ಮೊರ್ಚಿ.
ಹಾ.
ನಾನೇನ್ చెప్పೊಡ್ಕೇನಂದುಂಡೆ ಇವತ್ತೊಂದು.
ಹಾ ಹಾ ನಾ ಆನೆಂಚೊಪ್ಪಡು.
ಫಸ್ಟ್ ಆನ ಅದು ಪಡು.
ಹಾ, ಒಂಜಾನ.
ಬೊಕ ಕಲರ್ ಏನ ಲೆಕ್ಕನೆ ಪೊಡು I white ಇಪ್ಪರ.
Cup.
I brown cup.
Brown brown. ಈ ಇಂಬೆ ಚಿಕನ್ ಲೆಕ್ಕ ಪನ್ಪ ಮಾರ್ರೆ, ನಾ ಕಪ್ಪಲ್ಲ ಬ್ರೌನ್. ಹಾಂ.
I ಬೊಕ್ಕ ಎಡ್ಡೆ ಗುಣ ಇಪ್ಪೊಡು.
ಪುನಃ ಗುಣ ಗುಣ ಗುಣ.
I ಬೊಕ್ಕ ಏನಾರ ಎಡ್ಡೆ ಕೇರ್ ಮನ್ಪೊಡು. ಜವಾಬ್ದಾರಿ ಇಪ್ಪೊಡು, ರಡ್ಡ್ ಫ್ಯಾಮಿಲಿ ಎಡ್ಡೆ ತೂವೊಡು. ಅವಕ ನೆಕ್ಸ್ಟ್.
ರಡ್ಡ್ ಕಾರ್ ಬೋರ್ಡು ಇರುವ ಬಿರಿಯಲ್ ಬೋರ್ಡು. ಹಾ.
ಬೊಕ ಕೆಲಸ ಓಲ ಆಪುನು ಒಂಜಿ ನಿಯತ್ರಿ ಎಡ್ಡೆ ಬೇಲೆ ಅಂತ ನಾನು. ನಿಯತ್ತು ಗೊತ್ತಾನೆ. ಕಣ್ಣು ದಿನದಲ್ಲಿ.
ಬೆಂದು ತಿನ್ನೋಡ.
ಆಯ್ತು.
ಕೃಷಿಗೆ ಆಪುಂಡ? ತೋಟದ ತೋಟದ. ಹಾ.
ಅವು ಯಾ ಮನ್ಪ ಇಲ್ಲ ಬೇಲೆ ಮಾತ.
ಹಾ, ಬೇತೆ.
ಅವತ್ತೆ ಸಪೋರ್ಟ್ ಮಾಡ್ತಾನೆ ನಾನು. ಬೊಕ ಎನ್ನ ವಿಡಿಯೋಸ್ ಸಪೋರ್ಟ್.
ಓ ಪಂಡ ಪಂಡ ಫಸ್ಟ್ ಪಂಡ.
ಐದಕ್ಕ ದಾದಂಡ ಕಂಟೆಂಟ್ ಸಪೋರ್ಟ್ ಮಾಡ್ಕೊಡು ವಿಡಿಯೋ.
ಹಾ, ನಿನ್ನ ಒಂದು ಏನು ಯೂಟ್ಯೂಬ್ ಉಂಡ, ಐಕ್ ಸಪೋರ್ಟ್ ಮಲ್ಪೊಡು ಪಂಡ ಈ ವಿಡಿಯೋ ಮಲ್ಪನಾಗ ಆ ಮೊಬೈಲ್ ಪತ್ತೊಂದು ತಿರ್ಗೊಂಡು ಪಿರವಡ್ ಬರೋಡು.
ಏನಾದ್ರು ಏಜ್ ಪುಣ್ಯತೆ ಏನಾದ್ರು ಒಂಜಿ 6 ವರ್ಷ ಮಾತ್ರ ಡಿಫ್ರೆನ್ಸ್.
ಹಾ ಹಾ
ಅದು ಕಮ್ಮಿ ಆಪುಂಡು. ಅದು ಜಾಸ್ತಿ ತಿಂದ ಬೊಕ ನಾನೇ ಬರ ದಾದ ನೇರೆ ಗೊತ್ತು.
ಓಂತುಗ ತೋಜಿನದಲ್ಲ.
ಈ ವರ್ಷ ಸೆಟ್ ಆಪುಂಡು.
ಇಜ್ಜೆ, ಬೇಗ ಸೆಟ್ ಆಪುಜಿ.
ಹೌದಾನೆ? ಜಾತ ಕೊಡುದಲ್ಲ ತೋಜದಾರ?
ಹಾ, ಸಾರಿ ಇಜ್ಜಿ, ಬೇಗ ಸೆಟ್ ಆಪುಜಿಗೆ.
ಅಂದ.
ಓಡೆ ನಾನು.
ಹತ್ತದೆ ಇಂದು ವೈರ್ ಲೈನ್ ಕ್ರಶ್ ಇಜ್ಜರ ಕ್ರಶ್?
ಕ್ರಾಸ್ ಇಜ್ಜೆ.
ಹಾ, ಉಳ್ಳೇರು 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 ಉಳ್ಳೇರು.
ಎಂಕುಲು ಕೆಲವರು ಪೋನಾಗ ಸೋಕಿತ್ತಿನ ಸೋಕುಲ್ಲ ಕ್ರಶ್.
ಅವಕಾಶ ಅವ್ರ ಅಷ್ಟಿಡ್ ಒಂಜಿ ಕ್ರಶ್ ಬಂದೆ ಬಂದೆ ಮಲೆ ಗೊತ್ತುಂಡು ಎಂಜದೆ. ಹಾ, ಬೊರ್ಚಿಗೆ.
ಯಾ ಪಾಪದ.
ಹಾ.
ಅಂಚ.
ಆಯ್ತು, ಪಾಪದ ಆನೆ ತಿಕ್ಕೋಡು.
ಎಂಕ್ ಕೋಪ ಚೂರು ಜಾಸ್ತಿ.
ಹಾ, ಇತ್ತೆ ಬಂಡಲ್ ಪಾಪ, ಇತ್ತೆ ಬಂಡಲ್ ಪಾಪ, ಇತ್ತೆ ಬಂಡಲ್ ಕೋಪ. ಹಾ, ಬೊಕ್ಕ ಆತ್ ಒಂದು ಆಯ್ ಪರ್ಣ ಮನಿ ಪರಿಯರ್ನ ಮಿನಿ.
ಆ ಏಪ ಗೊರ ಪರಡ್ ಮಲ್ಲೆಜ್ಜಿ.
ವಾರ ಗೊರ ವಾರ ಗೊರನ.
ಏಪ ಗೋರ ಪಂಡ ಇಂಚ ಜವನಿಯರ್ ನೊಟ್ಟಿಗೆ ಪೋದು ಒಂದು ಏಪಲ ಬರ್ತು ನಾವು ಮತ್ತೆ ಇಷ್ಟ ಆಗ್ತಿ.
ಹಾ, ಬೊಕ್ಕ ಇಲ್ಲಡೆ ಕಂತ ಬರೋಡು. ಹಾ, ಬರಡಿ ಬಣ್ಣ ಕಂತು ಒಂಜಿ ಕನ ಹೊಡತ.
ಏಪಲ ಅತ್ತು. ಒಂದು ವರ್ಷ ಮೂರು ಸರ್ತಿ ಅಂಚ.
ವರ್ಷ ಮೂಸತಿ ಎಂಚಿನ ಮಾರ್ರೆ.
ಅದೇ ಪರ್ಬದ್ದು ಆಡ್ಬೇಕ ಅವ ಕುಲೆಕ್ಲೆ ದಾನಿ ಪರ.
ಆ, ಅಂಚ ಮೂಜಿ ವರ್ಷ ಮೂಜಿ ವರ್ಷೋಡು ಭೂತಗು.
ಭೂತಗು.
ಕುಲೆಕ್ಲೆಗ್ ಆ ಬೊಕ್ಕ ಏಪೋಗ್ಲ ಇಂಚ.
ಬೊಕ ಅಜ್ಜನ ವರ್ಷ ದಿನ.
ಆ, ಅಡೆಗೆ ವರ್ಷಗ್ ಮೂಸತಿ ಆನ್ ಬಿನ್ನೇರು ಬತ್ತೇರ್ನ.
ಬಿನ್ನೆರತ್ತೆರ್ ನಿಜ ಅಕಲ್ಲ ಅಕಲ್ಲ ಹಾಳ ಬೀರ ತನಕ.
ಹಾ, ಬೊಕ್ಕ ಏತ್ ದೂರ ಪೋಡು ನಿನ್ನ ಇಲ್ಲ ಆನನ ಇಲ್ಲ?
ಆ ಮುಟ್ಟೆ ಪೆರಲ್ಲಿ.
ದೂರ ಬಂಡಿ ಏತು ಒಲ್ಪ?
ದೂರ ಬಂಡ.
ಬಂಟ್ವಾಳ ಓಕೆನಾ, ಬೆದ್ರ?
ಬಂಟ್ವಾಳ ಡೇರ್ಲಿ.
ನಿನ್ನ ನೀನ್ ತೂದಾಂಡಲ ಏರನಲ್ಲ ಯೂಟ್ಯೂಬ್ ನಾಡು ಏರ ತೂಕ. ಪುತ್ತೂರು, ಸುಳ್ಯ.
ಬೊಕ ದಾದ ಗೊತ್ತುಂಡೆ? ಒಂಜಿ ಎಡ್ಡೆ ಪೊಣ್ಣಾಯ್ನಾರಿಗೆ ಆಯ್ ಒಂಜಿ ಎಡ್ಡೆ ಬಾಲ್ ಕೊರಡು ಪನ್ಪಿನ ಒಂಜಿ.
ಕೋರ್ದ ಟೋಪನೆ, ಕೋರ್ದ ಟೋಪನೆ ಬಾಲ್ದೆ.
ಲೈಫ್.
ಆ ಲೈಫ್.
ಜವಾಬ್ದಾರಿ ಮಾಡ್ತಾ ಅಂಚನೆ ಕೂಡ.
ವೆರಿ ಗುಡ್, ವೆರಿ ಗುಡ್. ತುಲೆ ನೇನೊಂಜಿ ನೂದು ಪುಟ್ಟದ ಬೂಕುಡು ಬರಲಿ.
ಬೋಡು ಒಂದು ಅಂಚ ಪುಟದಾರೆಜ್ಜಿ, ಕಾರಿ ಪೋಡು, ಬೈಕ್ ಪೋಡು, ಅಂಚ ಪುಟದಾರೆಜ್ಜಿ. ಎಡ್ಡೆ ಮನಸ್ಸಿತ್ತು ನಾನು ಬೊಕ ರಜ್ಜನ ಸೇರ್ದು ಹಾರ್ಡ್ ವರ್ಕ್ ಮಂತ್ ಕಾರ್ ದೆಪ್ಪ.
ಹಾ, ವೆರಿ ಗುಡ್. ಚಪ್ಪಾಳೆ ಚಪ್ಪಾಳೆ ಬಡೀರಿ. ಹಾ ಹಾ, ಒರ್ತೆ ಬೈದಿನಿ ಸಭೆಗೆ ಸಭೆ.
ಆ ಒಂಚಿ ದಾಂಡು ಬಂದ 40 ಕಿಲೋಮೀಟರ್, 40 ಕಿಲೋಮೀಟರ್.
ಹಾ. ಬೆಳ್ತಂಗಡಿ, ಬೊಕ್ಕ ಸುಳ್ಯ.
ಬೆಳ್ತಂಗಡಿ ಬರ್ಚಿಗೆ.
ಸುಳ್ಯ.
ರೋಡ್ ಸಾರಿ.
<laughs> ಸುಳ್ಯ ಅವು ಈ ಮದ್ಮ್ಯಾನಾಗ ಆಪನ್ ಮಾಡಿದೆ ರೋಡ್ ಸುಳ್ಯ.
ಎಂಕಲ ಫಸ್ಟ್ ರೋಡ್ ಅಲ್ಲ ಏಕ ಮದಿಮೆ.
<laughs> ಅವಲಂದ್ ಮಾರೆ ಇಂದು.
ಬೊಕ ಏರೆಗ್ಲ ಕಂಟೆಂಟ್ ಕ್ರಿಯೇಟರ್ ನಗೆ ಬರ್ರೆ ಒಂದು.
ಅವಲಂದು ಸುಳ್ಯಾಗ, ಸುಳ್ಯ ದೂರನಾ?
ಸುಳ್ಳೆ ದೂರ ಎಂಕ್ಲೆ ಮಲ್ಲೆಜ್ಜಿ.
ಕನ್ನಡ.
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 ಕನ್ನಡ ಆಮೇಲೆ ಸುಳ್ಯಾಡು.
ಪುತ್ತೂರು ಓಕೆ.
ಅಡಿಗೆ ಮನ್ ಬೇರೆ ಬರೋಡ ಆನಾಗ?
ಹಾ, ಬೊಚ್ಚಿ ಅಮ್ಮಂತ ಪಾಡೆ ಸೋಸಾಗ್ವೆ.
ಗೊತ್ತಿ ಬರ್ಚಾ?
ಚೂರು ಚೂರು ಟೊಮೆಟೊ ಸಾರ ಮನ್ಪಾಡು ಬುರ್ಜಿ ಅಂತ ಬಗ್ಗೆ ಎಂಕು ಇನ್ನು ಹುಷಾರಿಜ್ಜಿಂದ ಜ್ವರ ಮತ್ತೆ ನಾನು.
ಮತ್ ಮಾತ್ರ ಬರಕ ಅಂತ ಕೊಡು.
ಅಡಿಗೆ.
ಅಡಿಗೆ ಅಡಿಗೆ ಈ
ಎಂಗೇಜ್ಮೆಂಟ್ ದಾನಿ ಇರೇನೆ ಲೆಕ್ಕ ಬಿರಿಯಾನಿ.
ಆ ಯಾನೆ ಮನ್ಪೆ ಐಕ ಅವು ತಪ್ಪು ಪೂರ ಪಾಡ್ರುಂಡತ ಅಮ್ಮ ಅಪ್ಪಗ ಯಾನ್ ಅಮ್ಮ ನಾವು ಬೀಡಿದ ಇರ ಪುರ ಕನ್ನ ಅವು ಇರೇ ಪೂರ ಪಾಡ್ರುಂಡತ ಬಿರಿಯಾನಿಗೆ ಅವ ಅಮ್ಮನ ಅದತ್ತ ಬೀಡಿದ ಇರೇ ಪೂರ ಉಂಡು.
ಕಾತೊಂದುಲ್ಲ ಏಪ.
ಇಂದದೆ.
ಡ್ಯಾನ್ಸ್ ಪೂರ ಮನ್ಪೆರೆ ಎಂಕ್ಲೆಗ್.
ಈ ಡ್ಯಾನ್ಸ್ ಮಲ್ಪರೆಗೋಸ್ಕರ ಅಲ್ಲಿ ಮದ್ಮೆ ಹೊಡದ ಅಂದದಿ. ನೀಕ ಅಂಗನಾಡ್ದ ಜೋಕುಲಡಿಗೆ ಬರದು.
4 ವರ್ಷ ಬೊರ್ಚಿ ಕಲ್ತು.
ಓ.
4 ವರ್ಷ ಬೊರ್ಚಿ.
ಅತನಗೆ ಏನು ಬೇಲೆ ಬಂತು ಬಂತು ನಿಂಚಾಪೇನೆ.
ಇಜ್ಜಿ ನನ್ನ ಒಂದು ಮದ್ಮೆ ನಿಕ್ಕೆ ಪಾಪುಣೆ ಅನ್ ಪನ್ಪೆತುಲ.
ಲೆಕ್ಕ ಮಾಡ್ತದಿಲ್ಲಿ ಜಾತಕ ಸೆಟ್ ಆವಚೆ ದುಂಬು.
ನಮ್ಮ ಮದಿಮೆ ಇನಿ ಆಯ್ಜಿ ಇನಿ ಆಪುಜಿ ಇನಿ ಬಯ್ಯ.
ನಾನು ಒಂಜರ ವರ್ಷ ಬುದ್ಧ ಹಾಕ್ನಡಿ.
ಅಂದ ಈ ಆ ತುಲೆ ನಿಕ್ಲೆ ಓಲ ಕೇಂದ್ರ ಇತ್ತನ ಇಡೆ ಬಲೆ ಜನನಿ ಉಲ್ಲೇರು ಆರು ಪನ್ಪೇರು ನಿಕ್ಲೆ ಓಲ ದೋಸನ ಮೊಸಲ್ ದೋಸನ ಓಲ ಇತ್ತನ ಪನ್ಪೇರು ಆರು.
ಬೇಗ
ಎಂಜಿನ?
ರೆಸ್ಪೆಕ್ಟ್ ಕೊರಡು.
ಆ, ಒಂಜಿ ಮರ ತಿತ್ತು ಆ, ಅಂದ ಪೂರ ಮೆಗ್ದಿನ ಮನೋಡಿಗೆ ಏರ್ನ ಸಭೆಗೆ ಸೇರಿದಿನ ಮಾತೆರೆಗಳ ಧನ್ಯವಾದಗಳು. ಧನ್ಯವಾದಗಳು. ಮುಕುಲು ಎನ್ನ ಮೋಕೆದ ಮೆಗ್ದಿನಕುಲು, ಮೋಕೆದ ಮೆಗ್ದಿನಕುಲು ಕೇನ್ಲಿದೆ ಮೂಲು ಯಾರ್ಯಾಡ ಪಾತೇರ್ನಿ ಮುಕುಲು ಎನ್ನ ಮೋಕೆದ ಮೆಗ್ದಿನಕುಲು ಎನ್ನಡ ಓಲ್ ತಿಕ್ನಲ್ಲ ಲೆತ್ತದ ಪಾತೇರು ಮುಕುಲು. ಅಂಚ ಈ ಮುಕುಲ್ನ ಇಲ್ಲೊಕ್ಕೆಲ್ಲ ಆಜಿ ಆಜಿ ತಿಂಗೊಲಾಂಡು ಮುಕುಲು ದತ್ತು ಅರ್ನ ಅಮ್ಮಲ ಎಂಡ ಕೋಪೊಡು ಮೋನೆ ಮಸೆ ಅಂತೀರಿ. ಈ ಧಾರಾವಾಹಿಡ್ ಮತ ಕೆಲವು ಈ ಧಾರಾವಾಹಿಡ್ ಮತ ಅಪ್ಪೆಲ್ಲ ಬರೋ ಜೋರ್ದ ಬರೋ ಒಪ್ಪಿರೋದು ಅಂಚೆ ನನ್ನ ತೂನಾಗ ಮಸೆ ಅಂತೀರಿ ಕೋಪೊಡು ಬೆಚ್ಚೋಡು ಮಸೆ ಅಂತೀರಿ ಮೇರೆ ಬರ್ಪು ಜನ. ಆ ಮಾಮಿ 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 ಮಸೆ ಒಂದಿತ್ತೇರು ಇಲ್ಲ ಕೇಳು ಬೈಜೆ ಇಲ್ಲ ಪೋದು ಕಾಕಜಿ ಕೊರ್ತೆ ಅಂಚೆ ಅಂಚ ಅಂಚೆ ನಾನು ಸುಮಾರು ಆಜಿ
ಪಾಪ ಗೋಡೆ ದಿಂಜಿ ಸಂದಿ ಬಂದಿಂದ ಬರ್ತಾರೆ ಕೇನ್ಗೆ.
ಅಂದ್ ಹೆಂಗ್ ಮಸ್ತ್ ಪಾಪ ಬೇಜಾರಾದ ಕೋಡೆ ಅನ್ನ ಜಯಿಚಿ ಗೊತ್ತನ ರಾತ್ರಿ.
ಅವೇ ಕಣ್ಣು ಅಂಚಾಕುನ.
ಅಂಚ ಯಾನ್ ಬೊಕ್ಕ ಒಂಜಿ ಮೆಗ್ದಿನಕಲ ಇಲ್ಲ ತುಯ್ಯರಂದು ಬತ್ತೀನಿ ಯಾನ್. ಖುಷಿ ಅಣ್ಣ?
ಖುಷಿ.
ಹಾ.
ಬತ್ತನಡೆ ಖುಷಿ.
ಅಂದ ಪೋಡ. ಅವ ಉಂಡು ಇಲ್ಲ ಇಲ್ಲ ಕೇಳ್ದ ಸಪತ್ತು ಉಂಡು. ಅವು ಕಟ್ಟಿದ್ದೀನಿ ಗನೋ ಮದ ಪೊಯ್ಯಿ ಎಂದದೆ.
ಇಲ್ಲ ಕೇಳ್ದಾಡಿ ಬೈದನ ಖಂಡಿತವಾಗ್ಲ ಇಂಚಿ ಪಾತೆರ ತಿಕ್ದೆ.
ದೇ.
ರಸ್ ಪೂರ.
ತುಲ ಇನಿ ಬತ್ತಿನಡೆ ಎಂಚ ಅದ ಇನಿ ಬತ್ತಿನಡೆ ಎಂಚ ಪಾತೀರಿ ಆತ ನಮ್ಮ.
Shall I be?